Welcome to Plantation Info. April ತಿಂಗಳಲ್ಲಿ ಕಾಳು ಮೆಣಸಿಗೆ ಮಾಡಬೇಕಾದ ಕೆಲಸದ ವಿವರಗಳನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ಹೇಳುತ್ತಾ ಇದ್ದೇನೆ. ಏಪ್ರಿಲ್ ತಿಂಗಳಲ್ಲಿ ಕಾಳು ಮೆಣಸಿನ ಬಳ್ಳಿಯ ಬುಡಕ್ಕೆ 1 ಕೆಜಿ dolomite ಸುಣ್ಣವನ್ನು ಹಾಕಬೇಕು. dolomite ಸುಣ್ಣವು ಮಣ್ಣಿನ ಆಮ್ಲೀಯತೆಯನ್ನು ಕಡಿಮೆ ಮಾಡಿ ರಸಗೊಬ್ಬರಗಳ ಹೀರುವಿಕೆಯನ್ನು ಜಾಸ್ತಿ ಮಾಡುತ್ತದೆ. ಹಾಗೆಯೇ ಇದರಲ್ಲಿ ಕ್ಯಾಲ್ಸಿಯಂ ಮತ್ತು ಮೆಗ್ನೀಷಿಯಂ ಇರುತ್ತದೆ. dolomite ಸುಣ್ಣದ ಪೌಡರ್ನ ಬದಲಾಗಿ ಈಗ ಮಾರುಕಟ್ಟೆಯಲ್ಲಿ dolomite ಸುಣ್ಣದ ಹರಳುಗಳು ದೊರೆಯುತ್ತದೆ. ಇದನ್ನು ಬೇಕಾದರೆ ನೀವು ಗೊಬ್ಬರದೊಂದಿಗೆ ಮಿಶ್ರಣ ಮಾಡಿ 200 ಗ್ರಾಮಂತೆ ಪ್ರತಿಯೊಂದು ಬಳ್ಳಿಗೆ ಹಾಕಬಹುದು. ಇದು ಕೂಡ ಉತ್ತಮ ರಿಸಲ್ಟನ್ನು ನೀಡುತ್ತದೆ. ಹಾಗೆಯೇ ಇದರ ನ್ಯೂಟ್ರಲೈಸಿಂಗ್ ವ್ಯಾಲ್ಯೂ ಕೂಡ ತುಂಬ ಚೆನ್ನಾಗಿದೆ. ಹಾಗಾಗಿ ನೀವು ಇವೆರಡರಲ್ಲಿ ಯಾವುದಾದರೂ ಒಂದನ್ನು ಏಪ್ರಿಲ್ ತಿಂಗಳಲ್ಲಿ ಮೆಣಸಿನ ಬಳ್ಳಿಯ ಬುಡಕ್ಕೆ ಹರಡಬೇಕು. ಹಾಗೆಯೇ ಬೇಸಿಗೆಯಲ್ಲಿ ಮೆಣಸಿನ ಬಳ್ಳಿಗೆ ನೀರಿನ ಅವಶ್ಯಕತೆ ಇರುತ್ತದೆ. ನೀವು ಓಸ್ ಮುಖಾಂತರ 15 ದಿನಕ್ಕೆ ಒಮ್ಮೆ 50ರಿಂದ 80 ಲೀಟರ್ ನೀರು ಕೊಡಬೇಕು. ತುಂತುರು ನೀರಿನ ಮೂಲಕವಾದರೆ 1 ಇಂಚು ನೀರನ್ನು 20 ದಿನಗಳಿಗೆ ಒಮ್ಮೆ ಕೊಟ್ಟರೆ ಸಾಕು. ಮಳೆಯ ಪರಿಸ್ಥಿತಿ ನೋಡಿಕೊಂಡು ಮೆಣಸಿನ ಬಳ್ಳಿಯ ತಳದಲ್ಲಿ ಸರಿಯಾದ ರೀತಿಯಲ್ಲಿ ತೇವಾಂಶ ಇರುವಂತೆ ನೋಡಿಕೊಳ್ಳಬೇಕು. ಇದರಿಂದ ಹೆಚ್ಚಿನ ಚಿಗುರುಗಳು ಬಂದು ಗರಿಗಳು ಹೊರಡುತ್ತವೆ. ಹಾಗೆಯೇ ಸರಿಯಾದ ರೀತಿಯಲ್ಲಿ ತೇವಾಂಶ ನಿರ್ವಹಿಸಿದರೆ ಮೆಣಸಿನ ಬಳ್ಳಿಯು ಹಳದಿಯಾಗುವುದು ತಪ್ಪುತ್ತದೆ. ಹಾಗೆಯೇ ಏಪ್ರಿಲ್ ತಿಂಗಳಲ್ಲಿ ಮೆಣಸಿನ ಬಳ್ಳಿಯ ನೆರಳನ್ನು ನಿರ್ವಹಣೆ ಮಾಡುವ ಸೂಕ್ತ ಸಮಯ. ಮೆಣಸಿನ ಬಳ್ಳಿಗೆ 50% ಬೆಳಕಿನ ಅವಶ್ಯಕತೆ ಇರುತ್ತದೆ. ಹೆಚ್ಚಿನ ನೆರಳನ್ನು ಮರದ ಕೊಂಬೆಗಳನ್ನು ಕಡಿಯುವ ಮೂಲಕ ನಿಯಂತ್ರಣ ಮಾಡಬಹುದು. ಏಪ್ರಿಲ್ ತಿಂಗಳಲ್ಲಿ ಈ ಮೂರು ಕೆಲಸಗಳನ್ನು ನೀವು ಮರೆಯದೆ ಮಾಡಿದರೆ ಮೆಣಸಿನ ಬಳ್ಳಿಯು ಚೆನ್ನಾಗಿದ್ದು ನಿಮಗೆ ಹೆಚ್ಚಿನ ಇಳುವರಿ ದೊರೆಯುತ್ತದೆ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಹಾಗೆ agriculture ಇನ್ಫಾರ್ಮೇಷನ್ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.